ಇವತ್ತು ಇದರ ಬೆಲೆ ತೈಲ ಬೆಲೆ ಏರಿಕೆಯಿಂದ ಆಗ್ತಕ್ಕಂಥ ಎಫೆಕ್ಟ್ ಏನಪ್ಪ ಅಂತಂದ್ರೆ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರ್ಬಿಡ್ತವೆ ಅಡಿಗೆ ಎಣ್ಣೆ ಇರ್ಬೋದು ದವಸ ಧಾನ್ಯಗಳಿರ್ಬೋದು ತರಕಾರಿ ಇರ್ಬೋದು ಹಣ್ಣು ಇರ್ಬೋದು ರೈತರು ಕೊಂಡ್ಕೊಳ್ತಕ್ಕಂಥ ಪದಾರ್ಥಗಳಿರ್ಬೋದು ಸಿಮೆಂಟ್ ಕಬ್ಬಣ ಇರ್ಬೋದು ಇವೆಲ್ಲ ಬೆಲೆಗಳು ಕೂಡ ಏರ್ಕೊಂಡು ಹೋಗ್ಬಿಡ್ತವೆ ಹೇಗೆ ಸಾಮಾನ್ಯ ಜನ ಜೀವನ ಮಾಡೋದು ಹೇಗೆ ಊಟಕ್ಕಿಲ್ಲ ಇವತ್ತು ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ನೀವು ಜನರ ತಪ್ಪು ಮಾಹಿತಿಗಳನ್ನು ಕೊಟ್ಟು ಸುಳ್ಳು ಹೇಳಿ ಇವತ್ತು ಅಧಿಕಾರವನ್ನು ನಡೆಸ್ತಾ ಇದ್ದೀರಿ ನಿಮಗೆ ಅಧಿಕಾರದಲ್ಲಿ ಇರಲಿಕ್ಕೆ ಯಾವ ಯೋಗ್ಯತೆ ಕೂಡ ಇಲ್ಲ ಪೆಟ್ರೋಲ್ ಮೇಲಿದ್ದಂತಹ ಅಡಿಷನಲ್ ಎಕ್ಸೈಸ್ ಡ್ಯೂಟಿ ರಾಜ್ಯ ಸರ್ಕಾರ ಪೆಟ್ರೋಲ್ ಮೇಲೆ ಸೇಲ್ ಟ್ಯಾಕ್ಸ್ ಮೂವತ್ತೈದು ಪರ್ಸೆಂಟ್ ಡೀಸೆಲ್ ಮೇಲೆ ಇಪ್ಪತ್ನಾಲ್ಕು ಪರ್ಸೆಂಟ್ ಕೇವಲ ಮೂಲ ಬೆಲೆ ಮೂವತ್ತೈದು ಮೂವತ್ತಾರು ರೂಪಾಯಿ ಟ್ಯಾಕ್ಸ್ ಅರವತ್ತರಿಂದ ಅರವತ್ತೈದು ರೂಪಾಯಿ ನಾಚಿ ಆಗಲ್ವೇನ್ರಿ ನಿಮಗೆ ಜನರ ರಕ್ತ ಇರ್ತಾ ಇದ್ದೀರಲ್ಲ ನಾಚಿ ಆಗಲ್ಲ ನಾಚಿ ಆಗಲ್ವೇನ್ರಿ ನಿಮಗೆ ಜನರ ರಕ್ತ ಇರ್ತಾ ಇದ್ದೀರಲ್ಲ ನಾಚಿ ಆಗಲ್ಲ